ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Shashikala. Welcome back to Shashi vlog Kannada YouTube channel. ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಈ ಡ್ರೆಸ್ ನ ನಾನು ಫ್ಲಿಪ್ಕಾರ್ಟ್ ಅಲ್ಲಿ ಆರ್ಡರ್ ಮಾಡಿದ್ದೆ. ಎರಡು ಟಾಪು, ಒಂದ್ ಪ್ಯಾಂಟು, ಒಂದ್ ವೇಲ್ ಬಂದಿತ್ತು. ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ಆರ್ಡರ್ ಮಾಡ್ಬೋದು. ಸೊ ತಮ್ಮನೇಲಿ ನೋಡಿದ್ದೀರಾ, ಇದು ನಮ್ಮ ಹೊನ್ನಾಳಿಯ ಶಿವ ಕೆಫೆ ಹಬ್ಬಲ್ಲಿ ಹೊಸದಾಗಿ ಕಾಫಿ ಬಾರ್ನ ಓಪನ್ ಮಾಡಿದ್ದಾರೆ. ಹಾಗೆ ನಮ್ಮ ಸಂಜು ಬರ್ಡೇ ಇತ್ತು. ಸೊ ಆ ಎರಡು ವಿಡಿಯೋಸ್ನ ನಾನು ಮರ್ಜ್ ಮಾಡಿ ಹಾಕಿದೀನಿ. ಹಾಗೆ ಮನೆಗೆ ಹೋಗ್ಬೇಕಾದ್ರೆ ನಮ್ಮ ಹೊನ್ನಾಳಿ ಚೋರ್ ಬಜಾರಲ್ಲಿ ಹೊಸದಾಗಿ ಯಾವ್ದಾದ್ರು ಸ್ಟಾಕ್ ಬಂದಿದ್ಯಾ, ಏನಾದ್ರು ಡ್ರೆಸ್ ಬಂದಿದ್ಯಾ ಅಂತ ನೋಡ್ಕೊಂಡು ಮನೆಗೆ ಹೋದೆ. ಮನೆಗೆ ಹೋಗೋ ಅಷ್ಟ್ರಲ್ಲಿ ನಮ್ ಸಂಜು ಫ್ರೆಂಡ್ಸ್ ಎಲ್ರು ಬಂದಿದ್ರು. ಹಾಗೆ ನಮ್ ತಮ್ಮ ಬರ್ಡೇ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದ. ಸೊ ಕೇಕ್ ಕಟಿಂಗ್ ಎಲ್ಲ ಮಾಡಿದ್ವಿ. ನಮ್ ಸಂಜು ಫ್ರೆಂಡ್ಸ್ ತುಂಬಾ ಜನ ಬಂದಿದ್ರು. ಸೊ ಅವರಿಗೆ ಹಾಗೆ ಬರ್ಡೇಗೆ ಬಂದವ್ರಿಗೆಲ್ಲ ಹೋಳಿಗೆ ಊಟನ ನಮ್ಮ ಆಂಟಿ ಅರೇಂಜ್ ಮಾಡಿದ್ರು. ಹಾಗೆ ನಾನ್ ತಂದಿರೋ ಗಿಫ್ಟ್ ಅನ್ನ ನಮ್ ಸಂಜು ಕೊಟ್ಟೆ. ಕೊಟ್ಟು ಕೇಕ್ ತಿನ್ಸಿದೆ. ಅವನು ಕೂಡ ತುಂಬಾನೇ ಖುಷಿಯಾದ. ಫೈನಲಿ ಬರ್ಡೇಗೆ ಬಂದಿರೋ ಗೆಸ್ಟು ಹಾಗೆ ನಮ್ ಸಂಜು ಫ್ರೆಂಡ್ಸ್ ಕೂಡ ಹೋಳಿಗೆ ಊಟನ ಮುಗಿಸ್ಕೊಂಡು ಹೊರಟಿದ್ರು. ಮತ್ತೊಂದ್ಸಲ ಅವರಿಗೆ ಕೇಕು ಮತ್ತೆ ಖಾರನ ಕೊಟ್ವಿ. ಅವರು ಕೂಡ ಹೊರಟ್ರು. ನಾವು ಕೂಡ ಊಟ ಮಾಡಿರ್ಲಿಲ್ಲ, ಫ್ಯಾಮಿಲಿ ಎಲ್ರು ಕೂತ್ಕೊಂಡು ಊಟ ಮಾಡಿದ್ವಿ. ಅದಾದ್ಮೇಲೆ ನಮ್ಮ ಹೊನ್ನಾಳಿಯ ಶಿವ ಕೆಫೆ ಹಬ್ಬಲ್ಲಿ ಹೊಸದಾಗಿ ಕಾಫಿ ಬಾರ್ನ ಓಪನ್ ಮಾಡಿದ್ರು. ಸೊ ನಮಗೂ ಕೂಡ ಇನ್ವೈಟ್ ಮಾಡಿದ್ರು, ಅದಕ್ಕೋಸ್ಕರ ಹೋಗಿದ್ವಿ ನಮ್ ಫ್ಯಾಮಿಲಿ ಎಲ್ರು ಕೂಡ. ಈ ಕೆಫೆಯ ವಿಡಿಯೋನ ನಾನು ಆಲ್ರೆಡಿ ಒಂದು ಬ್ಲಾಗ್ ಅಲ್ಲಿ ಹಾಕಿದೀನಿ. ಅದ್ಯಾವ್ದು ಅಂದ್ರೆ ಈ ಶಾಪ್ ನ ಓನರು ಶಿವು ಅಂತ ಹೇಳಿ, ಅವರ ನಾಯಿಯ ಬರ್ಡೇ ಇತ್ತು, ಕರ್ಣನ ಬರ್ಡೇ ಅಂತ ಹೇಳಿ ಒಂದು ಬ್ಲಾಗ್ ಮಾಡಿದ್ದೆ. ಆ ಬ್ಲಾಗ್ ಅಲ್ಲಿ ಈ ಕೆಫೆ ವಿಡಿಯೋ ಹಾಕಿದೀನಿ. ಸೊ ಇದು ಎರಡನೇ ಸಲ ಇಲ್ಲಿ ಹೊಸದಾಗಿ ಕಾಫಿ ಬಾರ್ನ ಓಪನ್ ಮಾಡಿದ್ದಾರೆ, ಅದಕ್ಕೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕಳೆದ 2 ವರ್ಷಗಳಿಂದ ಶಿವ ಕೆಫೆ ಹಬ್ಬ ಪಿಜ್ಜಾಗೆ ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು. ಸೊ ಕೆಫೆಯ ಮುಂಭಾಗದಲ್ಲಿ ಕಾಫಿ ಬಾರ್ನ ಓಪನ್ ಮಾಡಿದ್ದಾರೆ.
ಈ ಕಾಫಿ ಬಾರಲ್ಲಿ ಮಡ್ಕ ಚಾಯ್, ಎಕ್ಸ್ಪ್ರೆಸ್ಸೋ ಕಾಫಿ, ಮಸಾಲಾ ಚಾಯ್ ಹಾಗೆ ಬೇರೆ ಬೇರೆ ರೀತಿಯ ಕಾಫಿ ಮತ್ತೆ ಟೀ ಸಹ ಅವೈಲಬಲ್ ಇದೆ. ಸೊ ಈ ವಿಡಿಯೋನ ನೋಡಿದವರು ಒಂದ್ಸಲ ಈ ಶಿವ ಕೆಫೆಯ ಕಾಫಿ ಬಾರಲ್ಲಿ ಕಾಫಿನ ಟೇಸ್ಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಂಗೆ ತಿಳಿಸಿ. ಈ ಶಿವ ಕೆಫೆ ಹಬ್ಬು ಪಿಜ್ಜಾ ಮತ್ತೆ ಕಾಫಿಗೆ ಅಷ್ಟೇ ಸೀಮಿತವಾಗಿಲ್ಲ. ಮೇಲ್ಗಡೆ ಫ್ಲೋರ್ ಅಲ್ಲಿ ಬರ್ಡೇ, ಆನಿವರ್ಸರಿ ಮತ್ತೆ ಸಣ್ಣ ಪುಟ್ಟ ಫ್ಯಾಮಿಲಿ ಪಾರ್ಟೀಸ್ಗೆ ವಿತ್ ಡೆಕೋರೇಷನ್ ಹಾಲ್ ನ ಕೂಡ ಪ್ರೊವೈಡ್ ಮಾಡ್ತಾರೆ. ಸೊ ಯಾರೆಲ್ಲ ಬರ್ಡೇ, ಆನಿವರ್ಸರಿ, ಬೇರೆ ಬೇರೆ ಪಾರ್ಟೀಸಿಗೆಲ್ಲ ಹಾಲ್ ನ ಸರ್ಚ್ ಮಾಡ್ತಾ ಇದ್ದೀರೋ, ಸೊ ಅವರಿಗೆ ಈ ಕೆಫೆನ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ಇವರ ಅಡ್ರೆಸ್ ಹಾಗೆ ಫೋನ್ ನಂಬರ್ನ ನಾನು ಕೂಡ ಈ ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಸೊ ನಾವೆಲ್ಲರೂ ಕೂಡ ಕಾಫಿನ ಟೇಸ್ಟ್ ಮಾಡಿ ಮೇಲ್ಗಡೆ ಫ್ಲೋರಿಗೆ ಬಂದ್ವಿ. ಸೊ ಒಂದು ಸಣ್ಣ ಫ್ಯಾಮಿಲಿ ಪಾರ್ಟಿನ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಸೊ ಹಾಗೆ ಡೆಕೋರೇಷನ್ ಕೂಡ ತುಂಬಾನೇ ಚೆನ್ನಾಗಿತ್ತು. ನಾವೆಲ್ಲರೂ ಕೂಡ ಫೋಟೋ ಮತ್ತೆ ವಿಡಿಯೋಸ್ನ ಮಾಡ್ಕೊಂಡು ಮನೆ ಕಡೆ ಹೊರಟ್ವಿ. ಸೊ ಇದಿಷ್ಟು ಇವತ್ತಿನ ಬ್ಲಾಗ್ ಆಗಿತ್ತು. ಈ ಬ್ಲಾಗ್ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಬ್ಲಾಗ್ ಅಲ್ಲಿ ಸಿಗ್ತೀನಿ. Until keep watching my YouTube channel. Tata, bye all.